SIT form ಆಯಿತು, SIT form ಆಗಿ ತಗ್ಸೋಕೆ ಬಂದರು, ಇನ್ನು ಆಲ್ರೆಡಿ ಪ್ರೊಸೀಜರ್ ಸ್ಟಾರ್ಟ್ ಆಗಿದೆ. ಕೆಲವೊಂದು ಕಡೆ ಆಲ್ರೆಡಿ ಮೂಳೆಗಳು ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಇವಾಗ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ? ಈಗ ಮೂಳೆಗಳು ಸಿಕ್ಕ ತಕ್ಷಣನೇ ಯಾರ ವ್ಯಕ್ತಿದು ಅಥವಾ ಗಂಡ ಹೆಣ್ಣ ಇದನ್ನೆಲ್ಲ ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ? SIT team ಯಾವ ಥರ ಮುಂದುವರಿಬಹುದು?
ಈಗ ನೀವು ಕೇಳಿದ್ರೆ ಸೌಜನ್ಯ ಪ್ರಕರಣಕ್ಕೂ ಮತ್ತೆ ಈ ಒಂದು ಪ್ರಕರಣಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಇದು ಪಾಯಿಂಟ್ ನಂಬರ್ 1.
ಓಕೆ.
ಈಗ ಒಬ್ಬ ವಿಸಿಲ್ ಬ್ಲೋವರ್ ಬಂದ್ಬಿಟ್ಟು ನಾನೊಂದು ಪ್ರಮುಖವಾದ ಸಂಸ್ಥೆಯಲ್ಲಿ ಒಂದು 10ರಿಂದ 15 ವರ್ಷದಿಂದ ಕೆಲಸ ಮಾಡ್ತಿದ್ದೆ. ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿರುವಂಥ ಒಬ್ಬ ಪ್ರಮುಖರು ನನಗೆ ಈ ಇಂತಿಷ್ಟು ಕೆಲಸಗಳನ್ನು ಮಾಡೋಕ್ಕೆ ಕೊಡ್ತಾಯಿದ್ರು, ಇವ್ರನ್ನ ಈ ಶವಗಳನ್ನ ಹೂಳಕ್ಕೆ ಕೊಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಅವರು ಈಗ ಸ್ವಯಂ ಪ್ರೇರಿತರಾಗಿ ಬಂದ್ಬಿಟ್ಟು ವಕೀಲರ ಮೂಲಕ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು PCR ಅನ್ನು ದಾಖಲಿಸಿ ಆಮೇಲೆ 164 ಸ್ಟೇಟ್ಮೆಂಟ್ನ ಕೊಟ್ಟು ಅದಾದಮೇಲೆ ಆ ಒಂದು ಬೇಸಿಸ್ ಮೇಲೆ ನಮ್ಮ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಏನು ಮಾಡಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು SITನ ಫಾರ್ಮ್ ಮಾಡಿದೆ. ಈಗ SIT ಅವರು ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಸೊ ಈಗ ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಹೇಗಿರುತ್ತಪ್ಪ ಅಂತ ಹೇಳಿದರೆ, ಫಸ್ಟು ಇವರು ಯಾರ್ಯಾರ ಮೇಲೆ ಅನುಮಾನ ಪಡ್ತಾ ಇದ್ದಾರೆ ಅವರಿಗೆಲ್ಲವನ್ನು ನೋಟಿಸ್ ಕೊಟ್ಟು ಕರೆಸ್ಕೋಬೇಕಾಗತ್ತೆ. ಅದು ಇನ್ನೂವರೆಗೂ ನಡೆದಿಲ್ಲ.
ಓಕೆ. ಹ್ಮ್ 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 ಹ್ಮ್
ಇದು ಪಾಯಿಂಟ್ ನಂಬರ್ 1. ಡೈರೆಕ್ಟಾಗಿ ಇವರು ಅಲ್ಲಿ ಹೋಗಿ ಹೆಣಗಳನ್ನ ತೆಗಿತಾ ಇದ್ದಾರೆ. ಅದು ತೆಗೀಲಿ, there is no bar for it. ಅಲ್ಲಿ ಹೋಗಿ ತೆಗಿತಾ ಇದ್ದಾರೆ. ಅಲ್ಲಿ SOP ತಂಡ ಇರುತ್ತೆ, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ ಇರ್ತಾರೆ. ಅವರೆಲ್ಲರನ್ನೂ ಹೋಗಿ ಅಲ್ಲಿ ಎಲ್ಲೆಲ್ಲಿದೆ ಅದೊಂದು ಪಾಯಿಂಟ್ ಮಾಡಿಕೊಂಡು ಹೆಣನ ತೆಗಿತಾರೆ.
ಹ್ಮ್ ಹ್ಮ್
ಹೆಣನ ತೆಗೆದಾದ್ಮೇಲೆ ಅವನ ಮೂಳೆಗಳು ಏನು ಸಿಗುತ್ತೆ ಅದನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಪೋಸ್ಟ್ ಮಾರ್ಟಮ್ಗೆ ಕಳಿಸಾದ್ಮೇಲೆ ಈ ಒಂದು ಹೆಣ ಹೆಂಗೆ ಬಿತ್ತು, ಇವ್ರು ಹೆಂಗೆ ಸತ್ತರು ಅಂತ ಎಲ್ಲ ಆಟಾಪ್ಸಿ ಮೂಲಕ ಗೊತ್ತಾಗುತ್ತೆ.
ಓಕೆ. ಓಹೋ.
ಆಟಾಪ್ಸಿ ಮೂಲಕ ಗೊತ್ತಾಗುತ್ತೆ. ಬೋನ್ ಏನಾದರೂ ಬ್ರೇಕ್ ಆಗಿದೆಯಾ ಅಥವಾ ಎಲ್ಲಾದರೂ ಗಾಯಗಳಿದೆಯಾ, ಬೋನ್ಗೆ ಒಡೆದು ಮೂಳೆ ಒಡೆದು ಸತ್ತಿದ್ದಾರಾ, ಇವೆಲ್ಲನೂ ಆಟಾಪ್ಸಿ ಮೂಲಕ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ನಮಗೆ ಗೊತ್ತಾಗ್ತಕ್ಕಂಥ ಒಂದು ವಿಚಾರ.
ಹ್ಮ್ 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 ಸರ್, ಅದೇ ವಿಚಾರಕ್ಕೆ ನಾನು ಬರ್ತೀನಿ. ಇವಾಗ ಓಕೆ, ಮೂಳೆ ಫ್ರ್ಯಾಕ್ಚರ್ ಆಗಿದ್ರೆ ಗೊತ್ತಾಗುತ್ತೆ, ಅಥವಾ ಇನ್ನೇನೋ ಮೂಳೆನೇ ಫ್ರ್ಯಾಕ್ಚರ್ ಆಗಿರಲ್ಲ, ಏನೋ ಕತ್ತಿಸಿ ಸಾಯಿಸೋಂಥದ್ದು ಅಥವಾ ಇನ್ನೊಂದು ರೇಪ್ ಆಗಿ ಸಾಯಿಸಿರುವಂಥದ್ದು, ಈ ಥರ ಬೇರೆ ಏನಾದರೂ ಮರ್ಡರ್ ಆಗಿದ್ರೆ ಅದು ಎಲ್ಲ ಐಡೆಂಟಿಫೈ ಮಾಡ್ಬೋದು.
ಅಲ್ಲ, ಕತ್ತಿ ಇಸ್ಕಿ ಸಾಯಿಸಿದ್ರೇನು ಇಲ್ಲಿ ಮೂಳೆ ಇರುತ್ತೆ. ಕಂಪ್ರೆಸ್ ಆಗಿರ್ತಕ್ಕಂಥ ಮೂಳೆನ ಎಕ್ಸಾಮಿನೇಷನ್ ಮಾಡ್ತಾರೆ. ಅದು ಕತ್ತಿಸ್ಕಿ ಸಾಯಿಸಿರುವಂಥದ್ದು ಅಥವಾ ಹೆಂಗೆ ಸಾಯಿಸಿರುವಂಥದ್ದು ಗೊತ್ತಾಗುತ್ತೆ. ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ನಮಗೆಲ್ಲ ವಿಷಯನೂ ಆಚೆ ಬರುತ್ತೆ. ಇದು ಪಾಯಿಂಟ್ ನಂಬರ್ 1. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇನ್ವೆಸ್ಟಿಗೇಷನ್ನು ಇವರು ಹೆಂಗೆ ಮಾಡಬೇಕು ಅಂತ ಹೇಳಿದ್ರೆ, ಯಾರು ಆ ಕಂಪ್ಲೇಂಟಲ್ಲಿ ಯಾರು ಪ್ರಮುಖವಾದ ವ್ಯಕ್ತಿಗಳಿರ್ತಾರೆ ಅವ್ರನ್ನ ಫಸ್ಟು ಕಸ್ಟಡಿಗೆ ತೊಗೊಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಅದು ಇನ್ನೂ ತನಕ ನಡೆದಿಲ್ಲ, ಅದು ಯಾಕಂತ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಇವನು ಯಾರ್ಯಾರು ವ್ಯಕ್ತಿಗಳನ್ನ ಹೇಳ್ತಾನೆ, ನಾನು ಈ ವ್ಯಕ್ತಿಗಳು ಹೇಳಿನೇ ನಾನು ಇಲ್ಲಿ ಹೆಣಗಳನ್ನ ಊತಿದ್ದೀನಿ ಅಂತ, ಅಲ್ಲಿ ಕರ್ಕೊಂಡೋಗಿ ಒಂದು ಐಡೆಂಟಿಫಿಕೇಷನ್ ಪೆರೇಡ್ ಅಂತ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಅದು ನಮ್ಮ ಪ್ರಿಸನ್ಸ್ ಆ್ಯಕ್ಟಲ್ಲಿ ಕೂಡ ಇದೆ, CRPC ಅಡಿಯಲ್ಲಿನೂ ಇದೆ. ಈ ಐಡೆಂಟಿಫಿಕೇಷನ್ ಪೀರಿಯಡ್ ಏನಂತ ಹೇಳಿದ್ರೆ, ಈ ವ್ಯಕ್ತಿ 15 ಅಥವಾ 20 ವರ್ಷಗಳ ಹಿಂದೆ ಆ ಒಂದು ಪ್ರಮುಖವಾದ ಒಂದು ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಸೊ ಆ ಒಂದು ವ್ಯಕ್ತಿಗಳನ್ನ ಕಂಡು ಹಿಡಿತಾನ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ತಹಸೀಲ್ದಾರ್ ಅನ್ನ ಕರ್ಕೊಂಡು ಹೋಗಿ ಅಲ್ಲಿ ಆ ವ್ಯಕ್ತಿನ ನಿಲ್ಲಿಸಿ, ಆ ವ್ಯಕ್ತಿಗಳ ಜೊತೆ ಇನ್ನಿತರೆ ವ್ಯಕ್ತಿಗಳನ್ನ ನಿಲ್ಲಿಸಿ ಐಡೆಂಟಿಫೈ ಮಾಡು, ಯಾರು ಅವರು, ನಿಮ್ಮ ಹಿಂದೆ ಯಾರು ನಿಮ್ಗೆ ಕೆಲಸ ಕೊಟ್ಟಿದ್ದು ಯಾರು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಓಕೆ
ಅವ್ರು ಕರೆಕ್ಟಾಗಿ ಐಡೆಂಟಿಫೈ ಮಾಡಿದ್ರೆ ತಹಸೀಲ್ದಾರ್ ಅದಕ್ಕೊಂದು ವಿಟ್ನೆಸ್ ಆಗ್ತಾರೆ. ಇದನ್ನು ಐಡೆಂಟಿಫಿಕೇಶನ್ ಪೀರಿಯಡ್ ಅಂತ ಕರೀತಾರೆ.
ಓಕೆ.
ಸೊ ಇವನ್ನೆಲ್ಲ ಮಾಡಬೇಕಾಗುತ್ತೆ. ಇದೆಲ್ಲ ಒಂದು ಪ್ರಮುಖವಾದ ಸಾಕ್ಷಿಗಳಾಗುತ್ತೆ.
ಹ್ಮ್ ಹ್ಮ್
ಮತ್ತು ಅಕ್ಕಪಕ್ಕದಲ್ಲಿ ಏನಾದರೂ ನಾನು ನಿಮಗೆ ವಿಟ್ನೆಸ್ ಹೇಳಲಿಕ್ಕೆ ಬರ್ತೀನಿ, ನನಗೂ ಈ ಥರ ಒಂದು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಅವ್ರನ್ನೂ ಕರ್ಕೊಂಡು ಒನ್ ಆಫ್ the witness ಮಾಡ್ಕೊಬೇಕಾಗುತ್ತೆ. ಚಾರ್ಜ್ ಶೀಟಲ್ಲಿ ಅವರು ಒನ್ ಆಫ್ the witness ಆಗ್ತಾರೆ. ಅದನ್ನು ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಮಾಡಿದ್ರೆ ಏನಾಗುತ್ತೆ, ಕೇಸನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ಕರ್ಕೊಂಡು ಹೋಗ್ಬೋದು. ಕನ್ವಿಕ್ಷನ್ ಯಾರ್ಯಾರು ತಪ್ಪಿತಸ್ಥರಿರ್ತಾರೆ ಅವ್ರಿಗೆ ಕನ್ವಿಕ್ಷನ್ ಮಾಡಿಸೋದ್ರಲ್ಲಿ ಪೊಲೀಸರು ಇದಾಗಿರ್ತಾರೆ ಸರ್. ಇದೆಲ್ಲ ಮಾಡಿಲ್ಲ ಅಂತ ಹೇಳಿದ್ರೆ ಕೇಸ್ ತುಂಬ ವೀಕ್ ಆಗುತ್ತೆ. ಸುಮ್ಮನೆ ಹೋಗಿ ಎಲ್ಲಿ ಹೆಣ ಇದೆ ಅಲ್ಲಿಂದ ತೆಗೆದ್ಬಿಟ್ಟು ಅದನ್ನು ಏನು ಮಾಡ್ತಾ ಇದ್ದಾರೆ ನಮಗೆ ಇದುವರೆಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಓಕೆ. ಹೌದು.
ಸೊ ಇವೆಲ್ಲ ಮಾಹಿತಿಯನ್ನು ತೊಗೊಬೇಕು. ಯಾರ ಹೆಸರು ಹೇಳಿದ್ದಾನೆ ಅವ್ರನ್ನ ಇನ್ವೆಸ್ಟಿಗೇಷನ್ಗೆ ಕರಿಬೇಕು, ಅವ್ರ ಸ್ಟೇಟ್ಮೆಂಟ್ ತೊಗೊಬೇಕು, ಅಕ್ಕಪಕ್ಕದಲ್ಲಿರುವಂಥ ಸ್ಟೇಟ್ಮೆಂಟ್ನ ತೊಗೊಬೇಕು. ಮತ್ತು ಇಷ್ಟು ವರ್ಷಗಳ ಕಾಲ ಏನು ಮಾಡ್ತಾ ಇದ್ದ ಅವನು ಅದನ್ನು ನಾವು ಕೇಳ್ಕೊಬೇಕಾಗತ್ತೆ.
ಹ್ಮ್ ಹ್ಮ್
10-20 ವರ್ಷಗಳ ಕಾಲ ಏನು ಮಾಡ್ತಾ ಇದ್ದ,
ಅಂದ್ರೆ ಎರಡೂ ಆ್ಯಂಗಲ್ ನೋಡ್ಬೇಕಾಗತ್ತೆ. ಹೌದು.
ಎರಡು ಆ್ಯಂಗಲಲ್ಲಿ ನ್ಯೂಟ್ರಲ್ ಆಗಿ ಪೊಲೀಸವರು ಇದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು.
ಹ್ಮ್
ಮತ್ತು ಯಾರೇ ದೊಡ್ಡವರು ಇರಲಿ ಯಾರೇ ಚಿಕ್ಕವರು ಇರಲಿ ಅವ್ರಿಗೆ ಈಕ್ವಲ್ ಆಗಿ ಇನ್ವೆಸ್ಟಿಗೇಷನಲ್ಲಿ ಅವ್ರನ್ನ ತೊಗೊಂಬರ್ಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಅಲ್ಲ, ಈಗ ನೀವು ಹೇಳಿದ್ರಿ ಆ್ಯಕ್ಚುಲಿ ಕೆಲವೊಂದು ವಿಚಾರದಲ್ಲಿ ಪೂರ್ತಿ ಬಾಡಿನೇ ಸಿಕ್ಕಿರೋದಿಲ್ಲ. ಯಾಕಂದ್ರೆ 20 ವರ್ಷ 15 ವರ್ಷ ಈ ಥರ ಎಲ್ಲ ಆಗಿರೋದ್ರಿಂದ ಯಾವುದೋ ಒಂದು ಮೂಳೆ ಅಂತ ಸಿಗುವಂಥದ್ದು, ತಲೆಬುರುಡೆ ಎಲ್ಲೋ ಒಂದು ಕಡೆ ಸಿಗುತ್ತೆ, ಅಥವಾ ಯಾರ್ಯಾರ್ದೋ ವ್ಯಕ್ತಿಗಳದ್ದು ಈಗ ಅಕ್ಕ ಒಂದು ಕಡೆ ತಲೆಬುರುಡೆ ಸಿಗುತ್ತೆ, ಇನ್ನೊಂದು ಕಡೆ ಮೂಳೆ ಸಿಗುತ್ತೆ, ಬರೀ ಕೈದು. ಅದೆಲ್ಲ ತುಂಬಾ ಕಾಂಪ್ಲಿಕೇಟೆಡ್ ಅದು ಇನ್ವೆಸ್ಟಿಗೇಟ್ ಮಾಡಿ.
ಇಲ್ಲ, ಈಗ ಏನಂತ ಹೇಳಿದ್ರೆ ಈಗ ಒಂದೇ ಮೂಳೆ ಸಿಕ್ಕಲಿ, ಅದು ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಿದ್ರೆ ಬಿಯಾಂಡ್ ರೀಸನಬಲ್ ಡೌಟ್ ಅದರಲ್ಲಿ ಕನ್ವಿಕ್ಷನ್ ಮಾಡ್ಬೋದು, ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಮಾಡ್ಬೋದು, ನೇಣಿಗೂ ಹಾಕುವಂಥ ಪ್ರಾವಿಷನ್ನು ನಮ್ಮಲ್ಲಿ ಇದೆ.
ಹ್ಮ್ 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 ಹ್ಮ್
ಸೊ ಆದ್ದರಿಂದ ಅಲ್ಲಿ ನೂರಾರು ಮೂಳೆ ಸಿಗಬೇಕಂತ ಏನೂ ಇಲ್ಲ. ಒಂದು ಮೂಳೆ ಸಿಕ್ಕಿದ್ರೆ ಅದನ್ನು ಕರೆಕ್ಟಾಗಿ ಪ್ರಾಸಿಕ್ಯೂಷನ್ನು ಕ್ಲೀನಾಗಿ ಕೇಸ್ ನಡೆಸಿದ್ರೆ, ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಸಲ್ಲಿಸಿದ್ರೆ ಕೋರ್ಟ್ಗೆ, ಅದನ್ನು ಕ್ಲೀನಾಗಿ ಯಾರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರೆ ಕ್ಲೀನಾಗಿ ಅದನ್ನು ವಾದ ಮಾಡಿದ್ರೆ ಟ್ರಯಲಲ್ಲಿ ಅದರಲ್ಲೇ ಕನ್ವಿಕ್ಷನನ್ನು ಮಾಡಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೂರಾರು ಮೂಳೆಗಳು ಅದೆಲ್ಲ ಇಲ್ಲಿ ಕನ್ಸಿಡ್ರೇಷನ್ಗೆ ಬರಲ್ಲ.
ಓಕೆ. ಇವಾಗ ನೀವು ಈಗ ತಾನೇ ಹೇಳ್ತಾ ಇದ್ರಿ ಆ್ಯಕ್ಚುಲಿ ಅವರು ಏನು ಯಾರ ಮೇಲೆ ಆರೋಪ ಮಾಡಿದಾರೋ ಅವ್ರನ್ನ ಕರೆಸಿ ಸ್ಟೇಟ್ಮೆಂಟ್ ತಗೊಳ್ಳೋವಂಥದ್ದು ಅಂತ ಹೇಳಿದ್ರಿ. ಬಟ್ ಈ ವಿಚಾರದಲ್ಲಿ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಈ ಕೇಸ್ಗೆ ಕರೆಸ್ತಾ ಇದ್ರ ಅವ್ರನ್ನ, ಅಥವಾ ಪ್ರಭಾವಿಗಳು ಅಂತ ಏನಾದರೂ
ಅಲ್ಲ, ಇಲ್ಲ ಇಲ್ಲ, ಕರೆಸ್ತಾ ಇದ್ರೆ ಇಲ್ಲ, ಸಾಮಾನ್ಯ ವ್ಯಕ್ತಿಗಳಾಗಿದ್ರೆ ಅರೆಸ್ಟೇ ಮಾಡ್ತಾ ಇದ್ರು.
ಓಕೆ.
ಯಾಕಂದರೆ this is a cognizable offence ಆಗಿರೋದ್ರಿಂದ ಡೈರೆಕ್ಟಾಗಿ ಅವ್ರನ್ನ ಅರೆಸ್ಟ್ ಮಾಡುವಂತಹ ಎಲ್ಲ ಪವರ್ಸು ನಮ್ಮ ಪೊಲೀಸ್ ಅವ್ರಿಗೆ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ಕೇಸಲ್ಲಿ ಅವರು ಅರೆಸ್ಟು ಮಾಡಿಲ್ಲ, ಕರೆದಿ ಸ್ಟೇಟ್ಮೆಂಟ್ ತಗೊಳ್ಳೋದು ಮಾಡಬೇಕಾಗಿತ್ತು, ಅದು ಇನ್ನೂವರೆಗೂ ಮಾಡಿಲ್ಲ, ಏನೂ ಮಾಡಿಲ್ಲ. ಸೊ ಏನಕ್ಕೆ ಮಾಡಿಲ್ಲ ಅನ್ನೋದು ಒಂದು ಪ್ರಶ್ನೆ ಇದೆ.
ಹ್ಮ್ ಹ್ಮ್
ಸೊ ಏನಾದರೂ ದಾರಿ ತಪ್ತಾ ಇದೆಯಾ ಇನ್ವೆಸ್ಟಿಗೇಷನ್ ಅನ್ನೋದು ಒಂದು ಕ್ವಶನ್ ಇದೆ.
ಅಲ್ಲ, ಆ್ಯಕ್ಚುಲಿ ಅದೇ ನೀವು ಹೇಳ್ದಾಗೆ ಈ ಥರ ಒಬ್ಬರ ಮೇಲೆ ಆರೋಪ ಬಂದ ತಕ್ಷಣ ಅವ್ರನ್ನ ಅರೆಸ್ಟೇ ಮಾಡಬೇಕಿತ್ತು.
ಹೌದೌದು, it is a severe offence ಅಲ್ವಾ?
okay. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮರ್ಡ್ರ್ ಮಾಡಿ ಅಷ್ಟು ನೂರಾರು ಹೆಣಗಳನ್ನ ಊತಿದ್ದೀನಿ ಅಂತ ಅವನು ಹೇಳ್ತಾನೆ. ಸೊ ಆ ಊತಿರೋ ಜಾಗನೂ ತೋರಿಸ್ತೀನಿ ಅಂತ ಅವನು ಕರ್ಕೊಂಡೋಗಿ ತೋರಿಸ್ತಾ ಇರೋದ್ರಿಂದ ಯಾರ ಮೇಲೆ ಡೌಟ್ ಇದೆ ಅವ್ರನ್ನ ಕರೆಸೋದು ಪೊಲೀಸ್ ಅವ್ರ ಒಂದು ಸಾಮಾನ್ಯ ಒಂದು ಜ್ಞಾನ ಅದು.
ಹ್ಮ್ ಹ್ಮ್ ಹ್ಮ್
ಅವ್ರು ಕರೆಸಿ ಅವರ ಒಂದು ಪರ್ಸ್ಪೆಕ್ಟಿವ್ ಏನಿದೆ ಅಂತ ಒಂದು ತಿಳ್ಕೊಬೇಕಾಗುತ್ತೆ. ಅವ್ರು ಇನ್ವಾಲ್ವ್ ಆಗಿದ್ದಾರೋ ಇಲ್ವೋ ಅದೆಲ್ಲ ಸೆಕೆಂಡ್ರಿ ಆಗುತ್ತೆ. ಬಟ್ ಅವರ ಒಂದು ಪರ್ಸ್ಪೆಕ್ಟಿವ್ ಏನು, ನಿಮ್ಮ ಮೇಲೆ ಒಂದು ಅಲಿಗೇಷನ್ ಈ ಥರ ಇದೆ, ಏನು ಹೇಳ್ತೀರಾ ಇದ್ರ ಬಗ್ಗೆ ಅಂತ ಅಟ್ಲೀಸ್ಟ್ ಅವ್ರನ್ನ ಕರೆಸಿ ಮಾಡುವಂಥದ್ದು ಇದೆ.
ಹ್ಮ್ ಹ್ಮ್
ಬಟ್ ಇದುವರೆಗೂ ಅದು ಈ ಕೇಸಲ್ಲಿ ಆಗಿಲ್ಲ. ಅದು ಯಾಕಂತ ನಮಗೂ ಗೊತ್ತಿಲ್ಲ.
ಈಗ ನಾನು ಆವಾಗಲೇ ಕೇಳಬೇಕಾಗಿತ್ತು ಸರ್ ಈ ಪ್ರಶ್ನೆ. ಆ್ಯಕ್ಚುಲಿ ನಾವು ಯಾವ ರೀತಿ ಸತ್ತಿರ್ತಾರೆ ಅಂತ ಒಂದು ಪ್ರಶ್ನೆ ಕೇಳಿದೆ. ಬಟ್ ಇದರಲ್ಲಿ ಕೆಲವರು ಸ್ವಾಭಾವಿಕವಾಗಿ ಸತ್ತೋಗಿರ್ತಾರೆ. ಈಗ ತುಂಬ ಜನಕ್ಕೆ dharmasthala ಅನ್ನೋದು ಒಂದು ಪುಣ್ಯಕ್ಷೇತ್ರ ಆಗಿರೋದ್ರಿಂದ ತುಂಬ ಜನ, ಸಾವಿರಾರು ಭಕ್ತರು ಎಲ್ಲ ಕಡೆಯಿಂದ ಬಂದಿರ್ತಾರೆ. ನಾನಾ ಕಾರಣಗಳಿಗೆ, ಸೂಸೈಡ್ ಆಗಿರ್ಬೋದು, ಬೇರೆ ಬೇರೆ ನಾನಾ ಕಾರಣಗಳಿಗೆ ಸತ್ತೋಗಿರ್ಬೋದು. ಅಂಥವ್ರನ್ನೂ ಅಲ್ಲೆಲ್ಲ ಊತಿರ್ಬೋದು. ಹೇಗೆ ಗೊತ್ತಾಗುತ್ತೆ ಇದು ಮರ್ಡರ್ ಆಗಿತ್ತು ಅಥವಾ ಇದು ಸಾಮಾನ್ಯ ಸಾವು, ಅಸಾಮಾನ್ಯ ಸಾವು, ಇದನ್ನೆಲ್ಲ ಗೊತ್ತಾಗುತ್ತಾ ಮೂಳೆಯಲ್ಲಿ?
ಅದನ್ನು ಅವ್ರ ಪರವಾದ ಯಾರು ತಪ್ಪಿತಸ್ಥರಿರ್ತಾರೆ ಅವ್ರ ಪರವಾದ ವಕೀಲರು ಅಲ್ಲಿ ಪ್ರೂವ್ ಮಾಡ್ಕೊತಾರೆ. ಅದು ಮುಂದಿನ ಒಂದು ಪ್ರೊಸೀಜರ್ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಬಟ್ ಈಗ ಪ್ರೈಮಾ ಫೇಸಿ ಏನು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅದು ಸರಿ ದಾರಿಯಲ್ಲಿ ನಡೀತಾ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅವ್ರು ಯಾರು ಸ್ಟೇಟ್ಮೆಂಟಲ್ಲಿ ಹೇಳ್ತಾರೆ, ಅವ್ನು ಭೀಮಾ ಅನ್ನೋನು ಏನು ಹೇಳಿದ್ದಾನೆ ಸ್ಟೇಟ್ಮೆಂಟಲ್ಲಿ, ಯಾರೋ ಒಬ್ಬ ಪ್ರಮುಖವಾದ ವ್ಯಕ್ತಿ ಇದ್ದಾರೆ, ಅವ್ರನ್ನ ಕರೆಸ್ಬೇಕು, ಅವ್ರನ್ನ ಇನ್ವೆಸ್ಟಿಗೇಷನಲ್ಲಿ ಇನ್ವಾಲ್ವ್ ಮಾಡಬೇಕು, ಅವರ ಒಂದು ಒಪಿನಿಯನ್ ಏನಿದೆ ಅಂತ ಕೇಳಬೇಕು.
ಹ್ಮ್ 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 ಹ್ಮ್
ಅದು ಯಾವುದು ಕೂಡ ಇನ್ನೂವರೆಗೂ ನಡೆದಿಲ್ಲ.
ಹ್ಮ್ ಹ್ಮ್
ಜಸ್ಟ್ ಅಲ್ಲಿ ಹೋಗ್ತಾ ಇದ್ದಾರೆ, ಮೂಳೆಗಳು ಸಿಗ್ತಾ ಇದೆಯೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಸರಿ ದಾರಿಯಲ್ಲಿ ನಡೀತಾ ಇಲ್ಲ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ.
ಓಕೆ, ಅಂದರೆ ಇದೇ ಜಾಗದಲ್ಲಿ ಬೇರೆ ಯಾವ್ದಾರ ವ್ಯಕ್ತಿ ಇದ್ರೆ ಇಷ್ಟೊತ್ತಿಗೆ ಸೆಲ್ ಒಳಗಿರ್ತಾ ಇದ್ದ.
ಹೌದು.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಈಗ ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಬೇಕು ಅಂತ ಎಷ್ಟೋ ಒಂದು ಹೋರಾಟಗಳು ನಡೀತಾ ಇದೆ. ಇನ್ನು ಕೆಲವರು ಆ ಹೋರಾಟಗಳನ್ನ ಹತ್ತಿಕ್ಕುವಂತ ಕೆಲಸ, ಅಂದ್ರೆ ಅದು ಧರ್ಮದಂಗಲ್, ಅಂದ್ರೆ ಧರ್ಮಕ್ಕೆ ವಿರೋಧವಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಕೆಲವರ ವಾದ. ನೋಡೋಣ, ಆಕ್ಚುಲಿ ಈಗ ಏನು ಕಳಂಕ ಬಂದಿದೆಯೋ ಆ ಕಳಂಕ ಹೋಗ್ಬೇಕು ಅಂದ್ರೆ ಅದಕ್ಕೆಲ್ಲ ಒಂದು ಏನಾದ್ರೂ ಬರಲೇಬೇಕು, ಕನ್ಕ್ಲೂಷನ್ ಏನಾಯ್ತು ಅನ್ನೋದು ಕನ್ಕ್ಲೂಷನ್ ಇರ್ಬೇಕು. ಇಲ್ಲಾಂದ್ರೆ ಕಳಂಕ ಹಂಗೆ ಇರುತ್ತೆ. ಸೊ ಅದನ್ನಾದ್ರೂ ಅವರು ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಮಾಡಬೇಕು.
ಹೌದು.
ಓಕೆ ಸರ್, ಫೈನಲ್ ಆಗಿ ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ಸುತ್ತೆ?
ಈ ಪ್ರಕರಣದಲ್ಲಿ ತುಂಬ ಒಂದು ಪ್ರತಿ ಒಂದು ಹೆಜ್ಜೆಯಲ್ಲೂ ಅವರು ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಎಚ್ಚರಿಕೆ.
ಇಲ್ಲ ಅಂತ ಹೇಳಿದ್ರೆ ಕೇಸ್ ನಿಲ್ಲಲ್ಲ. ಯಾಕಂದರೆ ಡಿಲೇ ಆಗಿದೆ, ಕಂಪ್ಲೇಂಟ್ ತುಂಬ ವರ್ಷಗಳಾಗಿದೆ ಮತ್ತು ಕಂಪ್ಲೇಂಟು ಯಾರೂ ರೇಸ್ ಮಾಡಿಲ್ಲ ಇದರಲ್ಲಿ.
ಓಕೆ, ತುಂಬ ವರ್ಷಗಳಾಗಿದೆ. ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟು ವರ್ಷ ಯಾಕೆ ಕಂಪ್ಲೇಂಟ್ ರೇಸ್ ಮಾಡಿಲ್ಲ ಅನ್ನೋದು ಒಂದು ಪ್ರಮುಖವಾದ ಕ್ವಶನ್ಸ್ ಇರುತ್ತೆ. ಸೊ ಯಾರೇ ಒಬ್ಬ ವ್ಯಕ್ತಿ ಕಾಣೆ ಆಗಲಿ ಅಥವಾ ಮರ್ಡರ್ ಆಗಲಿ, ಅವರು ಹೋಗಿ ಕಂಪ್ಲೇಂಟ್ ಕೊಟ್ಟೇ ಕೊಡ್ತಾರೆ.
ಹಾಂ
ಬಟ್ ಈ ಪ್ರಕರಣದಲ್ಲಿ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅನ್ನೋದು ಒಂದು ಅವ್ರ ಕಡೆ ಯಾರು ಡಿಫೆನ್ಸ್ ಕೌನ್ಸಿಲ್ ಇರ್ತಾರೆ ಮುಂದಿನ ದಿನಗಳಲ್ಲಿ, ಅವರೊಂದು ಇದೊಂದು ಪ್ರಮುಖವಾದ ಅಸ್ತ್ರವಾಗಿ ಯೂಸ್ ಮಾಡ್ಕೊತಾರೆ.
ಹೌದು. ಹ್ಮ್ ಹ್ಮ್ ಓಕೆ.
ಸೊ ಅದಕ್ಕೆ ಯಾವುದೇ ರೀತಿಯಾಗಿ ನಮ್ಮ ಪ್ರಾಸಿಕ್ಯೂಷನ್ನು ದಾರಿ ಮಾಡಿಕೊಡ್ಬಾರ್ದು.
ಹ್ಮ್ ಹ್ಮ್
ಪ್ರತಿ ಹೆಜ್ಜೆಯಲ್ಲೂ ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಮಾಡಿ ಇದನ್ನು ಮಾಡಿದ್ರೆ ಕನ್ವಿಕ್ಷನ್ ಆಗುವಂಥ ಚಾನ್ಸಸ್ ಇದೆ. ಹಾಗೂ ಈಗ ಏನು SIT team ಇದೆ, ಇವರು ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಮಾಡಿ ಮತ್ತು ಇವರು ಇನ್ವೆಸ್ಟಿಗೇಷನ್ ಮಾಡಿ ಮುಗಿಸ್ತಾರೆ. ಇದು ಒಂದು ಭಾಗ ಆದರೆ ಇನ್ನೊಂದು ಭಾಗ ಕೋರ್ಟಲ್ಲಿ ಯಾರು ಪ್ರಖ್ಯಾತ ವಕೀಲರು ಇರ್ತಾರೆ, ಅವರೇ ಪ್ರಾಸಿಕ್ಯೂಷನ್ ಏಜೆನ್ಸಿಯಾಗಿ ಇದಕ್ಕೆ ಚಾಯ್ಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ ಗೌರ್ಮೆಂಟ್ ಕಡೆಯಿಂದ.
ಓಕೆ.
ಯಾಕಂದರೆ ಆ ಕೇಸ್ ಏನು ಚಾರ್ಜ್ ಶೀಟ್ ಹಾಕಿರ್ತಾರೆ, ಆ ಚಾರ್ಜ್ ಶೀಟನ್ನು ಕ್ಲೀನಾಗಿ ಅಧ್ಯಯನ ಮಾಡಿ ಅದನ್ನು ಕ್ಲೀನಾಗಿ ಚೀಫ್ ಎಕ್ಸಾಮಿನೇಷನ್ ಮಾಡಿ ಒಂದು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡೋಗೋದು ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಕೆಲಸ ಆಗಿರುತ್ತೆ.
ಹ್ಮ್
ಅದನ್ನು ಕೇಸ್ನ ಅಕ್ವಿಟ್ ಆಗೋದು ಅಥವಾ ಕನ್ವಿಕ್ಷನ್ ಆಗೋದು it is totally depending on the prosecution agency and prosecutor.
trials. ಹಾಂ. Okay.
So ಆದ್ದರಿಂದ ಒಬ್ಬ ಒಳ್ಳೆ ಪ್ರಮುಖವಾದ ವಕೀಲರನ್ನ ಪ್ರಾಸಿಕ್ಯೂಷನ್ ಏಜೆನ್ಸಿ ಅವರು ಚೂಸ್ ಮಾಡಿ ಟ್ರಯಲ್ನ ನಡೆಸಬೇಕಂತ ನನ್ನ ಒಂದು ಒಪಿನಿಯನ್.
ಓಕೆ, ತುಂಬ thank you sir. ಒಂದು ಕಾನೂನು ಬಗ್ಗೆ ಏನೆಲ್ಲ ಆಗ್ಬೋದು, ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸಲಹೆ ಕೊಟ್ರಿ. ಸ್ನೇಹಿತರೆ, ಈಗ ನೋಡ್ತಾ ಇದ್ದೀವಿ ಏನೆಲ್ಲ ನಡೀತಾ ಇದೆ ಅಂತ. ನೋಡೋಣ, ಕಾದ್ ನೋಡೋಣ. ಯಾವತ್ತೂ ಹೋಪ್ಸ್ನ ಕಳ್ಕೊಬಾರ್ದು. SIT team ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ, ಮೂಳೆಗಳು ಸಿಗ್ತಾ ಇದೆ, ಏನೆಲ್ಲ ಆಗುತ್ತೆ ಮುಂದೆ ಕಾದ್ ನೋಡೋಣ. ಸೊ ನ್ಯಾಯ ಸಿಗ್ಲಿ ಅನ್ನೋದೇ ಅಷ್ಟೇ. ಇಲ್ಲಿ ಯಾರ ಬಗ್ಗೆನೂ ನಾವು ಅಥವಾ ಯಾರನ್ನೋ ಒಬ್ಬ ಮೇಲೆ ಆರೋಪ ಮಾಡ್ಬೇಕು ಅನ್ನೋದಾಗ್ಲಿ ಅಥವಾ ಯಾರೋ ಇಂಥವರೇ ಮಾಡಿದ್ದಾರೆ ಅನ್ನೋದಾಗ್ಲಿ ಯಾವುದನ್ನು ಹೇಳ್ತಾ ಇಲ್ಲ. ಬಟ್ ಏನೋ ಒಂದು ಕಳಂಕ ಬಂದಿದೆ, ಆ ಕಳಂಕಕ್ಕೆ ಒಂದು ಪರಿಹಾರ ಸಿಗಬೇಕು ಅನ್ನೋದೇ ನಮ್ಮ ಆಸೆ. ಕಾದ್ ನೋಡೋಣ ಏನಾಗುತ್ತೆ, ಮುಂದಿನ ಬೆಳವಣಿಗೆಗಳು ಹೇಗಾಗುತ್ತೆ ಅಂತ ಕಾದ್ ನೋಡೋಣ. Thank you very much.